ಹೌದು, ಅವರೇ ಹೇಳಿದಂತೆ ಚಿಕ್ಕಬಳ್ಳಾಪುರ ಸರ್ಕಾರಿ ಶಾಲೆ ಮಕ್ಕಳ ಶಿಕ್ಷಣ ಅಭಿವೃದ್ಧಿಗೆ ಪಣತೊಟ್ಟಿರುವ ಶಾಸಕ ಪ್ರದೀಪ್ ಈಶ್ವರ್ ಪಿಯುಸಿ ಮಕ್ಕಳಿಗೆ ಸಿಇಟಿಯಲ್ಲಿ ಸಹಾಯಕವಾಗಲು ಚಿಕ್ಕಬಳ್ಳಾಪುರ ನಗರದ ಸರ್ಕಾರಿ ಜೂನಿಯರ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಜೀವಶಾಸ್ತ್ರ ಉಪನ್ಯಾಸಕರಾಗಿ ಪಾಠ ಮಾಡಿದರು.
ಹೌಸ್ ಆಫ್ the cell ಅಂತ ಕರಿತೀವಿ. ಯಾಕೆ ಮೈಟೋಕಾಂಡ್ರಿಯಾನ ಪವರ್ ಹೌಸ್ ಅಂತ ಕರಿತೀವಿ ಅಂದ್ರೆ, ಮೈಟೋಕಾಂಡ್ರಿಯಾ ATP ನ ಪ್ರೊಡ್ಯೂಸ್ ಮಾಡುತ್ತೆ ಕರಿತೀವಿ. ಒಂದು ಸೆಲ್ಲಿಗೆ ಎನರ್ಜಿ ಬೇಕು, ಒಂದು ಸೆಲ್ಲಿಗೆ ಶಕ್ತಿ ಬೇಕು.
ಶಾಸಕ ಪ್ರದೀಪ್ ಈಶ್ವರ್ ಜೀವಶಾಸ್ತ್ರ ಪಾಠ ಮಾಡಿ ತಮ್ಮ ಕ್ಷೇತ್ರದ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ಮುಂದೆ ವೈದ್ಯರಾಗಬೇಕು, ಕ್ಷೇತ್ರದ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉಚಿತ ಸಿಇಟಿ ನೀಟ್ ಕೋಚಿಂಗ್ ಕೊಡಲಿದ್ದು, ಸಮಯ ಸಿಕ್ಕಾಗ ನಾನು ಸಹ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವ ಮೂಲಕ ಬಡ ವಿದ್ಯಾರ್ಥಿಗಳು ವೈದ್ಯರಾಗಬೇಕು ಅಂತ ಆಶಿಸಿದರು.
ಸರ್, ಇವತ್ತು ಸರ್ಕಾರಿ ಜೂನಿಯರ್ ಕಾಲೇಜ್ ಮಕ್ಕಳಿಗೆ, ವಿಜ್ಞಾನ ವಿಭಾಗದ ಮಕ್ಕಳಿಗೆ CET NEET ಬಗ್ಗೆ ಗೈಡೆನ್ಸ್ ಕೊಟ್ಟು ಒಂದು ಲೆಸನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಜೂನಿಯರ್ ಕಾಲೇಜಲ್ಲಿ ಸೈನ್ಸ್ ಮಕ್ಕಳು ತುಂಬ ಬಡವ್ರ ಮಕ್ಕಳು, ಅವ್ರಿಗೆ CET NEET ಬಗ್ಗೆ ಇವತ್ತು ಫ್ರೀಯಾಗಿ ಸ್ಟಡಿ ಮೆಟೀರಿಯಲ್ ಕೊಟ್ಟು ಅವ್ರಿಗೆ ಗೈಡ್ ಮಾಡಬೇಕು. ಮತ್ತು ಇವತ್ತು ಫ್ರೀ ಇದ್ದಾಗೆಲ್ಲ ಅವ್ರಿಗೆ ಹೋಗಿ ಪಾಠ ಮಾಡಬೇಕು ಅಂತ ತೀರ್ಮಾನಿಸಿದ್ದೀನಿ. ಸೊ ನಮ್ಮ ಜೂನಿಯರ್ ಕಾಲೇಜಿಗೆ ಒಂದು ಇತಿಹಾಸ ಇದೆ, ಅಲ್ಲಿಂದ ಭಾಳಷ್ಟು ಜನ ಟಾಪರ್ಸ್ ಎಮರ್ಜ್ ಆಗಬೇಕು ಅನ್ನೋದು ನಮ್ಮ ಕನಸು ಸರ್.
ನಾನು ಹೇಳಿದಂತೆ ನಮ್ಮ ಕ್ಷೇತ್ರದ ಹಳ್ಳಿ ಮಕ್ಕಳು ಡಿಲ್ಲಿಗೆ ಹೋಗುವಷ್ಟು ಮಟ್ಟಿಗೆ ಬೆಳೆಯಬೇಕು ಎಂದರು. KS Narayanaswamy, E news TV, Chikkaballapur.
Inner membrane projection ಏನಂತೀವಿ? ಕ್ರಿಸ್ಟೆ. ಈ ರ್ಯಾಕರ್ಸ್ ಪಾರ್ಟಿಕಲ್ಸ್ ನ ಸ್ಟ್ರಕ್ಚರಲ್.